Hello everyone, welcome back to Shreem Tarot. ಇವತ್ತಿನ ವಿಡಿಯೋದಲ್ಲಿ ನಾನಿಲ್ಲಿ 3 ಫೈಲ್ಸ್ನ ಇಟ್ಟಿದ್ದೀನಿ. 3 ಕ್ವಶನ್ಸ್ನ ನೀವು ಕೇಳ್ಬೋದು. ನಾನಿಲ್ಲಿ yes or no reading ಮಾಡ್ತಾಯಿದ್ದೀನಿ. ಯಾವುದಾದ್ರೂ 3 ಕ್ವಶನ್ನ ನೀವು ಚೂಸ್ ಮಾಡ್ಕೋಬೋದು, ಅಥವಾ 1 ಅಥವಾ 2 ಕೂಡ ನೀವು ಚೂಸ್ ಮಾಡ್ಕೋಬೋದು. ಯಾವುದಾದ್ರೂ ಕ್ವಶನ್ನ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಈ ಕ್ವಶನ್ಗೆ ಆನ್ಸರ್ ಎಸ್ ಅಥವಾ ನೋ ಯೂನಿವರ್ಸ್ ನಂಗೆ ತಿಳಿಸಿ ಅಂತ ಕೇಳ್ಕೊಳ್ಳಿ. ಕೇಳಿಕೊಂಡು ಕ್ರಿಸ್ಟಲ್ ಅಥವಾ ನೀವು ಫೈಲ್ನ ಚೂಸ್ ಮಾಡ್ಕೋಬೋದು. 3 ಫೈಲ್ಸ್ ಇದೆ, 3 ಕ್ವಶನ್ಸು ಕೇಳ್ಬೋದು, ಅಥವಾ 1 ಅಥವಾ 2 ಕ್ವಶನ್ಸ್ ಕೂಡ ಕೇಳ್ಬೋದು. ಫಸ್ಟು ಮನಸ್ಸಲ್ಲಿ ಕ್ವಶನ್ನ ಕೇಳಿಕೊಂಡು ಒಂದೊಂದೇ ಕ್ರಿಸ್ಟಲ್ಸ್ನ ಚಾಯ್ಸ್ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಪ್ರಶ್ನೆ ಯಾವುದಾದ್ರೂ ಆಗಿರ್ಬೋದು, ಅಥವಾ ಈ ಕೆಲಸ ನಾನು ಮಾಡ್ಬೋದೋ ಬೇಡವಾ, ಇದು ನಂಗೆ ಒಳ್ಳೇದಾ ಕೆಟ್ಟದ್ದಾ, ನನ್ನ ಪರ್ಸನ್ ವಾಪಸ್ ಬರ್ತಾರಾ ಇಲ್ವಾ, ಯಾವುದೇ ಆಗಿರ್ಬೋದು, ಆಗುತ್ತಾ ಇಲ್ವಾ, ಆ್ಯಂಡ್ ಇದು ಸರಿನಾ ತಪ್ಪಾ, ಈ ಥರ ಕ್ವಶನ್ಸ್ನು ಕೂಡ ನೀವು ಕೇಳ್ಕೊಬೋದು. ಇಷ್ಟು ದಿನದಲ್ಲಿ ನನ್ನ ಈ ಕೆಲಸ ಆಗುತ್ತಾ ಅಂತಲೂ ಕೇಳ್ಬೋದು. ನೀವು ನಿಮ್ಮ ಪ್ರಶ್ನೆ ಯಾವುದೇ ಆಗಿರಲಿ ನೀವು ಕೇಳ್ಕೊಬೋದು. ಆ ಒಂದು ಪ್ರಶ್ನೆಗೆ yes or no ಆನ್ಸರ್ನ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಇದೇ ಥರ ವಿಡಿಯೋಸ್ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ 3 ಕ್ರಿಸ್ಟಲ್ಸ್ನ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫಸ್ಟ್ ಅಮೆಥಿಸ್ಟ್ ತೊಗೊಂಡಿದ್ದೀನಿ, ಸೆಕೆಂಡ್ ಒನ್ ಸಿಟ್ರಿನ್ ಅಥವಾ ಯೆಲ್ಲೋ ಕ್ರಿಸ್ಟಲ್ ಅಂತಲೂ ಅನ್ಬೋದು, ಲಾಸ್ಟಲ್ಲಿ ಲ್ಯಾಪಿಸ್ ಲೆಝಲಿ ಬ್ಲೂ ಸ್ಟೋನ್. ಇದರಲ್ಲಿ ನಿಮಗೆ ಯಾವುದು ಅಟ್ರ್ಯಾಕ್ಟ್ ಆಗ್ತಾ ಇದೆ ಅದನ್ನು ಚೂಸ್ ಮಾಡ್ಕೊಳ್ಳಿ. ಯಾವ್ಯಾವ ಕ್ವಶನ್ಗೆ ಯಾವ್ಯಾವ ಕ್ರಿಸ್ಟಲ್ ಅಂತ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿಕೊಂಡು ನೀವು ನೆಕ್ಸ್ಟ್ ರೀಡಿಂಗ್ನ ನೋಡ್ಬೋದು. ನಿಮ್ಮ ಪ್ರಶ್ನೆಗಳು ರೆಡಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನೀವು ಕಾರ್ಡ್ಸನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. ಇವಾಗ ಒಂದೊಂದೇ ಕಾರ್ಡ್ಸ್ನ ನೋಡೋಕ್ಕೂ ಮುಂಚೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ನ ನಾನು ಸ್ಕ್ರೀನ್ ಮೇಲ್ಗಡೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ, WhatsApp ಮಾಡಿ, ಹಾಗೆಯೇ ಪೇ ಮಾಡಿ ನೀವು ರೀಡಿಂಗ್ನ ಬುಕ್ ಮಾಡ್ಕೋಬೋದು. ಹಾಗೆಯೇ ಇದರಲ್ಲಿ ಪಾಸಿಟಿವ್ ಬಂದರೆ ತೊಗೊಳ್ಳಿ, ನೆಗೆಟಿವ್ ಬಂದರೆ ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಟ್ರೈ ಮಾಡಿ. Okay, first card, first pile, first stone amethyst ಯಾರೆಲ್ಲ ಚೂಸ್ ಮಾಡಿದ್ದೀರಾ ಅವ್ರಿಗಾಗಿ ನಿಮ್ಮ ಪ್ರಶ್ನೆಗೆ ಉತ್ತರ ಎಸ್ ಅಂತ ಹೇಳ್ತೀನಿ. ಕಂಗ್ರ್ಯಾಚುಲೇಷನ್ಸ್. The ಸನ್ ಯಾರ್ಯಾರೆಲ್ಲ ಚೂಸ್ ಮಾಡಿದ್ದೀರಾ ಈ ಒಂದು ಕಾರ್ಡಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಸಿಗ್ತಾ ಇದೆ ನನಗೆ. ನೀವೇನೇ ಒಂದು ಕ್ವಶನ್ ಕೇಳಿದರೂ ಕೂಡ ನಿಮಗೆ ಆನ್ಸರ್ ಎಸ್. ಹಾಗೆಯೇ ತುಂಬ ಜನ ಇಲ್ಲಿ ಎಕ್ಸಾಮ್ಸ್ ಬಗ್ಗೆ ಕೇಳಿರ್ಬೋದು, ಜಾಬ್ ಬಗ್ಗೆ ಕೇಳಿರ್ಬೋದು, ಜಾಬ್ ಆಗುತ್ತಾ ಇಲ್ವಾ, ಎಕ್ಸಾಮಲ್ಲಿ ಚೆನ್ನಾಗಿ ಮಾಡ್ತೀನಾ ಇಲ್ವಾ, ಹಾಗೆಯೇ ಕೆಲವೊಬ್ಬರು ಪ್ರೆಗ್ನೆನ್ಸಿಗಾಗಿನೂ ಕೇಳಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅವ್ರಿಗೆಲ್ರಿಗೂ ಎಸ್ ಈ ಒಂದು ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಎಲ್ಲ ಕ್ವಶನ್ಸ್ಗೂ ನಾನು ಎಸ್ ಅನ್ನೋ ಅಂತ ಆನ್ಸರ್ ಹೇಳ್ತೀನಿ. ಹಾಗೆಯೇ ನಿಮ್ಮ ಬಿಸ್ನೆಸ್ಸಲ್ಲಿ ಗ್ರೋತ್ ಆಗುತ್ತಾ ಇಲ್ವಾ, ಅಥವಾ ನಾನು ಈ ಬಿಸ್ನೆಸ್ನ ಮಾಡಲಾ ಬೇಡವಾ, ಸಕ್ಸಸ್ ಇದೆಯಾ ಇಲ್ವಾ ಅಂದರೆ ಖಂಡಿತ ಸಕ್ಸಸ್ ಸಿಗುತ್ತೆ. ಯಾಕಂದರೆ ಇದು ಸಕ್ಸಸ್ ಕಾರ್ಡ್, ಹಾಗೆಯೇ ತುಂಬ ಪಾಸಿಟಿವ್ ಕಾರ್ಡ್ ಅಂತ ನಾನು ಹೇಳ್ತೀನಿ. ಹಾಗೆಯೇ ನಿಮಗೆ ಒಂದು ನೇಮ್ ಫೇಮ್ ಆಗಲಿ ಅಥವಾ ಗ್ರೋತ್ ಆಗಲಿ ತುಂಬ ಚೆನ್ನಾಗಿ ಸಿಗುತ್ತೆ ಅಂತಲೂ ಹೇಳ್ಬೋದು ಬಿಸ್ನೆಸ್ಸಲ್ಲಿ ಅಥವಾ ಜಾಬಲ್ಲಿ ಕೂಡ ಸಿಗುತ್ತೆ. ಹಾಗೆಯೇ ಕೆಲವರು ಗೌರ್ಮೆಂಟ್ ಜಾಬ್ ಸಿಗುತ್ತಾ ಇಲ್ವಾ, ಇನ್ನು ಕೆಲವರು ಇಲ್ಲಿ ಪ್ರೆಗ್ನೆನ್ಸಿ ಬಗ್ಗೆ ಕೇಳಿದ್ದೀರಾ, ಪ್ರೆಗ್ನೆನ್ಸಿ ಆಗುತ್ತಾ ಇಲ್ವಾ ಅಂತ. ಖಂಡಿತ ಎಸ್ ಅಂತ ಹೇಳ್ತೀನಿ. ಯಾರೆಲ್ಲ ಏನೇ ಕ್ವಶನ್ ಕೇಳಿರಿ ಆ ಒಂದು ಕ್ವಶನ್ಗೆ ಆನ್ಸರ್ ಎಸ್ ಅಂತ ಹೇಳ್ತೀನಿ. ಈ ಕಾರಣ ಯಾರೆಲ್ಲ ಚೂಸ್ ಮಾಡಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ thank you universe ಅಂತ ಹೇಳಿ. ಹಾಗೆಯೇ ನೆಕ್ಸ್ಟ್ ಕಾರ್ಡ್ನ ನೋಡೋಣ ಯಾವ ಆನ್ಸರ್ ಬಂದಿದೆ ಅಂತ. Next pile, next stone, yellow ಸ್ಟೋನನ್ನು ಯಾರೆಲ್ಲ ಚೂಸ್ ಮಾಡಿದ್ದೀರಾ ಅವರ ಕ್ವಶನ್ಗೆ ಆನ್ಸರ್ ಏನು ಅಂತ ನೋಡೋಣ. ಯೆಲ್ಲೋ ಸ್ಟೋನ್ ನಿಮಗಾಗಿ ಸಿಕ್ಸ್ ಆಫ್ ಸೋರ್ಡ್ಸ್ ಸಿಕ್ಕಿದೆ. ಸಾರಿ, ನೀವೇನೇ ಕ್ವಶನ್ ಕೇಳಿದ್ರು ಸದ್ಯಕ್ಕೆ ನನಗಿಲ್ಲಿ ಎನರ್ಜಿ ನೆಗೆಟಿವ್ ಆಗಿ ಸಿಗ್ತಾ ಇದೆ. ಸದ್ಯಕ್ಕೆ ನೋ ಅಂತ ಹೇಳ್ತೀನಿ. ಯಾರೆಲ್ಲ ಈ ಕಾರ್ಡ್ನ ಚೂಸ್ ಮಾಡಿದ್ದೀರಾ, ಸೊ ನಿಮ್ಮ ಕ್ವಶನ್ ಆಗಿರ್ಬೋದು, ನನ್ನ ಎಕ್ಸ್ ಅಥವಾ ಲವರ್ ವಾಪಸ್ ಬರ್ತಾರಾ ಇಲ್ವಾ ಅಂತ ನೀವು ಕೇಳಿರ್ಬೋದು, ಅಥವಾ ಹಸ್ಬೆಂಡ್ ಅಥವಾ ವೈಫ್ ಡಿವೋರ್ಸ್ಗೆ ಏನಾದರೂ ಅಪ್ಲೈ ಮಾಡಿದರೆ ಅವ್ರು ವಾಪಸ್ ಬರ್ತಾರಾ ಇಲ್ವಾ ಅಂತ ಕೇಳಿದರೆ ನೋ ಅಂತ ಹೇಳ್ತೀನಿ. ಆಲ್ರೆಡಿ ಮೂವ್ ಆನ್ ಆಗಿದ್ದಾರೆ ಅಂತ ಹೇಳ್ತೀನಿ. ಈ ಒಂದು ಕಾರ್ಡನ್ನು ಯಾರೆಲ್ಲ ಚೂಸ್ ಮಾಡಿದ್ದೀರಾ, ಸ್ವಲ್ಪ ಕಷ್ಟಕರವಾದ ಒಂದು ಸಿಚುವೇಷನಲ್ಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ಟ್ರಾವೆಲ್ ಮಾಡಬೇಕಾ ಬೇಡವಾ ಅಂತ ಇದ್ದರೆ, ಬೇರೆ ಕಡೆ ಟ್ರಾವೆಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ, ಸೊ ನೋ ಅಂತ ಹೇಳ್ತೀನಿ, ಬೇಡ. ಸದ್ಯಕ್ಕೆ ನೀವು ಬೇರೆ ಕಡೆ ಟ್ರಾವೆಲ್ ಆಗಲಿ ಯಾವುದು ಮಾಡೋದು ಬೇಡ ಅಂತ ನನಗೆ ಅನ್ನಿಸ್ತಾ ಇದೆ. ಇಲ್ಲಿ ನೆಗೆಟಿವ್ ಎನರ್ಜಿ ಸಿಗ್ತಾ ಇದೆ. ಯಾರೆಲ್ಲ ಈ ಒಂದು ಕಾರ್ಡನ್ನು ಚೂಸ್ ಮಾಡಿದ್ದೀರೋ ಅವರ ಕ್ವಶನ್ಸ್ಗೆ ನೋ ಅಂತ ಹೇಳ್ತೀನಿ. ಆದಷ್ಟು ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಅಫರ್ಮೇಷನ್ಸ್ನ ಹೇಳ್ತಾ ಇರಿ. ಎಲ್ಲ ಕೆಲಸದಲ್ಲೂ ಒಳ್ಳೆಯದಾಗುತ್ತೆ ಅಂತ ನೀವು ನಂಬಿ ಯೂನಿವರ್ಸ್ಗೆ ಥ್ಯಾಂಕ್ಫುಲ್ ಆಗಿರಿ, ಒಳ್ಳೆಯದಾಗಲಿ. ಇವಾಗ next card, next pile, blue stone ಯಾರ್ಯಾರೆಲ್ಲ choose ಮಾಡಿದ್ದೀರಾ ನಿಮ್ಮ ಕ್ವಶನ್ಗೆ ಆನ್ಸರ್ yes or no ಅಂತ ನೋಡೋಣ. ನಿಮ್ಮ ಕ್ವಶನ್ಗೆ ಆನ್ಸರ್ ಎಸ್. ಕಂಗ್ರ್ಯಾಚುಲೇಷನ್ಸ್. ಯಾರೆಲ್ಲ ಈ ಒಂದು ಕಾರ್ಡನ್ನ ಚೂಸ್ ಮಾಡಿದ್ದೀರಾ. ಸಿಕ್ಸ್ ಆಫ್ ವ್ಯಾಂಡ್ಸ್. ಇಲ್ಲಿ ತುಂಬ ಜನ ಕೆರಿಯರ್ ಬಗ್ಗೆ, ಜಾಬ್ ಬಗ್ಗೆ ಕ್ವಶನ್ನ ಕೇಳಿದ್ದೀರಾ ಅಂತ ಅನ್ನಿಸ್ತಾ ಇದೆ. ನನಗೆ ಪ್ರಮೋಷನ್ ಆಗುತ್ತಾ ಇಲ್ವಾ, ಅಥವಾ ನನಗೆ ಈ ಕೆಲಸದಲ್ಲಿ ಸಕ್ಸಸ್ ಸಿಗುತ್ತಾ ಇಲ್ವಾ, ಈ ಜಾಬ್ ಆಗುತ್ತಾ ಇಲ್ವಾ ಅಂತ ನೀವು ಕೇಳಿರ್ಬೋದು. ಖಂಡಿತ ಎಸ್ ಅಂತ ಹೇಳ್ತೀನಿ. ನಿಮ್ಮ ಒಂದು ಜಾಬಲ್ಲಿ ಸಕ್ಸಸ್ ಆಗಲಿ, ಪ್ರಮೋಷನ್ ಆಗಲಿ, ಹಾಗೆಯೇ ಜಾಬ್ ಸಿಗೋದಾಗಲಿ, ತುಂಬ ಒಳ್ಳೆ ಕಾರ್ಡ್ ಸಿಕ್ಕಿದೆ ನಿಮಗೆ, ಪಾಸಿಟಿವ್ ಕಾರ್ಡ್. ಹಾಗೆಯೇ ಇದರಲ್ಲಿ ನಿಮಗೆ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ತುಂಬ ಜನ ನನ್ನ ಪರ್ಸನ್ ವಾಪಸ್ ಬರ್ತಾರಾ ಇಲ್ವಾ ಅಂತ ಕೇಳಿದ್ರೆ ಎಸ್ ಅಂತ ಹೇಳ್ತೀನಿ. ಯಾಕಂದರೆ ಇದು ಪಾಸಿಟಿವ್ ಕಾರ್ಡ್, ನಿಮ್ಮ ಪರ್ಸನ್ ವಾಪಸ್ ಬರೋ ಚಾನ್ಸಸ್ ತುಂಬ ಇದೆ. ಇನ್ನು ಕೆಲವರು ಈ ಪರ್ಸನ್ ಒಳ್ಳೆಯವರಾ, ಈ ಪರ್ಸನ್ ನಂಗೆ ಸರಿನಾ ಅಂತ ಕೇಳಿದ್ರೆ ಎಸ್ ಅಂತ ಹೇಳ್ತೀನಿ. ಇವರನ್ನು ತುಂಬ ಜನ ಫಾಲೋ ಮಾಡ್ತಾರೆ ಅಂತ ಹೇಳ್ಬೋದು. ಅಂದರೆ ಇವ್ರ ಗುಣಗಳನ್ನು ಆಗಿರ್ಬೋದು, ಅಥವಾ ಇವರ ಸಕ್ಸಸ್ನ ನೋಡಿ ತುಂಬ ಜನ ಸ್ಫೂರ್ತಿ ತೊಗೊಂಡು ಒಂದು ಫಾಲೋ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ನಿಮ್ಮೆಲ್ಲ ಕ್ವಶನ್ಸ್ಗೂ ಎಸ್ ಅಂತ ಹೇಳ್ತೀನಿ. ಯಾರೆಲ್ಲ ಈ ಕಾರ್ಡ್ನ ಚೂಸ್ ಮಾಡಿದ್ದೀರಾ, thank you universe ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ನ ನಾನು ಸ್ಕ್ರೀನ್ ಮೇಲ್ಗಡೆ ಕೊಟ್ಟಿರ್ತೀನಿ. ಪೇ ಮಾಡಿ ರೀಡಿಂಗ್ನ ಬುಕ್ ಮಾಡ್ಕೋಬೋದು. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಇದೇ ಥರ ನಿಮಗೆ ಇನ್ನೂ ಹೆಚ್ಚು ವೀಡಿಯೋಸ್ ಬೇಕು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು, ರೀಡಿಂಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸ್ಬೋದು. Reiki, money reiki, angels therapy, angels ಜೊತೆ ಕನೆಕ್ಟ್ ಆಗಬೇಕು ಅಂತಿದ್ದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಇನ್ನಷ್ಟು ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ thank you, thank you so much. Thank you universe, thank you angels, thank you.